ನಾವು ಎರಡು ವರ್ಷದಿಂದ ಈಗ ಋಷಿಗೌಡರು ಗೌಡರು ಅಂತ ನಮ್ಮ ಪಕ್ಕದವರವ್ರು ತೋಟ ನೋಡಿದ ನಂತರದಲ್ಲಿ ನಾವು ಫ್ರೆಂಡ್ಸ್ ಕೂಡ ನಂಬಿಲ್ಲ ರಿಸಲ್ಟ್ ನೋಡ್ಬಿಟ್ಟೆ ನಾವು ಇದನ್ನ ಯೂಸ್ ಮಾಡ್ತಾ ಇರೋಂಥದ್ದು ನಮ್ಮದು ಫ್ರೆಂಡ್ಸ್ ಅಂತ ಹೇಳಿ ನೀವು ಹಾಕಿ ಹಾಕಿ ಅಂದ್ರೂ ಕೂಡ ನಾವು ಆಯ್ತು ಆಯ್ತು ಅಂತ ತಿಳ್ಕೊಂಡ್ ನಮ್ಮ ಕೃಷಿಯನ್ನಿ ತದ್ನೆ ಮಾಡಿದ್ವಿ ನಂತರದಲ್ಲಿ ಋಷಭೇಂದ್ರ ಗೌಡ್ರದ್ದು ತೋಟ ನೋಡ್ಬಂದ್ ನಾವು ಹಾ ನಮ್ ತೋಟ ಅಲ್ಲಿ ಬದಲಾವಣೆ ಆಗಿದ್ದನ್ನ ನೋಡಿ ಮಾಡಿದ್ರು ಬದಲಾವಣೆ ಬಂದು ನೋಡಿ ಮಾಡಿರತ್ತ ಅಲ್ರಿ ಹೋದ್ ನೀವು ಬಂದ್ ಹೋದ್ ಮ್ಯಾಲ ನಾ ಡೋಸ್ ಅಷ್ಟ ಕಳ್ಸ್ಕೊಟ್ಟೆ ಇವ್ರಿಗ ಹಾಕ್ರಿ ಅಂತ ಬಂದ್ ಕೇಳಿದೆ ಅದ ಆದ್ಮೇಲ್ ನಾನು ನೋಡಿದ್ದಿಲ್ಲ ಕತ್ಲ ಗುಡಿಸಿ ಹೋಗೈತಿ ನೋಡ್ರಿ ಇದೆಲ್ಲಾ ಸರ್ ಹಿಂಗ ನಿತ್ಕಂಡ್ರ ಅಲ್ಲಿ ಮಟನು ಕಾಣದ್ ನಮ್ಗ ತೋಟದ ತಟಾನ್ ಬೈಲ್ ಕಾಣೋದು ಈಗ ಏನ ಆಗ್ಬಿಟೇತಿ ಇದ ಪಕ್ಕದ ಗಿಡ ಕಾಣದಂಗೇ ಪಕ್ಕದ ಗಿಡನೂ ಕಾಣದ್ ಅಂದ್ರ ಈಗ ಒನ್ನೇದೇನು ಅಂದ್ರೆ ಈ ಬಸಿಗೆ ಅಲ್ವೇನೋ ಆತು ಡೋಸು ಕರೆಕ್ಟ್ ಆಗಿತ್ತು ಸ್ಕ್ರೀನು ಕರೆಕ್ಟ್ ಆಗಿತ್ತು ಆಮೇಲೆ ಇನ್ನೊಂದು ನಿಯಮಿತವಾಗಿ ಮಾಡ್ತಾರಲ್ರಿ ಯಾವಾಗ್ಲೂ ಮನ್ಷ ಕೇಳೋದು ಓದೋದು ಬಾಳ್ದವ್ ಮಡವ ಕಡಿಮೆ ಅದು ಹೌದು ಯಾ ಮಂಚಾ ಮಾಡಾಕ ಅಂತ ಹೇಳ್ತಾನ ಆಮೇಲೆ ಅವರಿಗೆ ಮಾಡಿದಾಗ ಏನಾಗುತ್ತೆ ಒಂದೇ ಸಲ ಅದು ಒಂದು ರಿಜಲ್ಟ್ ಕಾಣ್ತೋ ಅಂತ ಇಂಟ್ರೆಸ್ಟ್ ಇನ್ನು ಜಾಸ್ತಿ ಅಲ್ಲ ಇದನ್ನ ಕಡಿಮೆ ಆಗೇنگಿಲ್ಲ ನಾನು ಸಜೆಷನ್ ಮಾಡಿದ್ರು ನಂಗ ನಂಬಕಾಗೋಲ್ದು ಅಷ್ಟು ಇಂಪ್ರೂವ್ಮೆಂಟ್ ಆಗಿ ಈ ವರ್ಷ ಲೆಕ್ಕಕ್ಕೆ ನೋಡಿದ್ರೆ ಅದು ಅದೇನೋ ಒಳ್ಳೆ फसल ಬಂದ್ರೆ ಹೆಚ್ಚೂರಿ ನೀನೇ ಇಟ್ಕಪ್ಪ ಅಂತಿದ್ರು ಅವರು ಅಂತಿದ್ರು ಈ ಕೇಳಬೇಕಕತ್ತೆ ನಮಸ್ತೆ ನನ್ನ ಹೆಸರು ರುಷಬೇಂದ್ರ ಗೌಡ ಅಂತೇಳಿ ಹಳ್ಳಿ ಗ್ರಾಮದ ನಮ್ಮ ಸ್ನೇಹಿತರು ತೋಟದಾಗ ಅವ್ರನ್ನ ಇವತ್ತು ಈ ತೋಟದ ಬಗ್ಗೆ ಒಂದು ಕೆಲವಷ್ಟು ಮಾಹಿತಿಗಳನ್ನು ನಿಮ್ಮ ನನ್ನ ಹೆಸರು ಮಂಜುನಾಥ್ ಇದು ಹಚ್ಚಿಬಿಟ್ಟು ಒಂದು ಆರು ಐದರಿಂದ ಆರು ವರ್ಷದ ಗಿಡ ಇದೆ ಆರು ವರ್ಷದ ಗಿಡ ಇದೆ ಹೋದ ವರ್ಷ ಮತ್ತು ಅದ್ರ ಹಿಂದಿನ ವರ್ಷ ಯಾವ ತರ ಇದು ಅಂದ್ರೆ ಹೋದ ವರ್ಷ ನಮ್ಗೇನು ಅಂದ್ರೆ ಹೋದ ವರ್ಷ ಒಂದು ಅದಕ್ಕಿಂತ ಮೊದ್ಲಿನ ವರ್ಷ ನಮ್ಗೆ ಏನು ಫಸ್ಲೇ ಸಿಗ್ಲಿಲ್ಲ ಬರದೇ ಇರೋ ಕಾರಣಕ್ಕೆ ಮತ್ತೆ ನಮ್ ಚಿಕ್ಕ ಗಿಡ ಇದ್ರೂ ಕೂಡ ಹಿಡೆಮುಂಡೆ ರೋಗ ನಮ್ಗೆ ತುಂಬಾ ಕಾಟ ಜಾಸ್ತಿ ಇತ್ತು ಮತ್ತೆ ಹಿಡೆಮುಂಡೆ ರೋಗ ಆಮೇಲೆ ನಮ್ ಗಿಡಗಳು ಯಾಕೋ ಒಂದ್ ಸ್ವಲ್ಪ ಹಳದಿ ಬಣ್ಣದಲ್ಲಿ ತಿರುಗಿಬಿಟ್ಟಿತ್ತು ಮತ್ತೆ ನಾವು ಕಳೆ ನಾಶಗಳನ್ನ ಸಿಂಪಡಣೆ ಮಾಡ್ತಿದ್ವಿ ಮತ್ತೆ ಸುಮಾರು ಬದಲಾವಣೆಗಳು ನಮ್ ತುಂಬಾ ನಮ್ಮ ಯಾವ ಈಗ ಚೆನ್ನಾಗಿಲ್ಲ ಯಾವಾಗಿಂದ ಇದ್ರ ಬದಲಾವಣೆ ಆಯಿತು ಏನ್ ಮಾಡಿದ್ರಿಂದ ಬದಲಾವಣೆ ಆತು ಅಂತ ನಾವು ಮೊದಲು ಇದಕ್ಕೆಲ್ಲ ಸರ್ಕಾರಿ ಗೊಬ್ಬರ ಹಾಕ್ಬೇಕು ಎಲ್ಲರೂ ಮಾಮೂಲಿ ನಮ್ಮ ಅಜ್ಜನ ಕಾಲದಿಂದನೂ ನಾವೇನು ಕೊಟ್ಟಿಗೆ ಗೊಬ್ಬರ ಹಾಕ್ಬೇಕು ನಂತರದಲ್ಲಿ ಒಂದಿಷ್ಟು ಸರ್ಕಾರಿ ಗೊಬ್ಬರ ಹಾಕಬೇಕು ನಂತರದಲ್ಲಿ ಒಂದ್ ಸ್ಪ್ರೇ ಕೊಟ್ರೆ ಮುಗೀತು ಅಂತ ನಮ್ ಜೀವನ ಅನ್ಕೊಂಡಿದ್ವಿ ಅಡಿಕೆ ಅಂದ್ರೆ ಒಂದ್ ಕೊಟ್ಟಿಗೆ ಗೊಬ್ಬರ ಒಂದಿಷ್ಟು ಸರ್ಕಾರಿ ಗೊಬ್ಬರ ಒಂದ್ ಎರಡು ಸ್ಪ್ರೇ ಕೊಟ್ರೆ ಮುಗೀತು ಅನ್ಕೊಂಡಿದ್ವಿ ಬಟ್ ನಮ್ಮ ಋಷಭೇಂದ್ರ ಗೌಡ್ರು ಅಂತ ಪಕ್ಕದವರವ್ರು ನಾವು ಅವ್ರು ನಮ್ಮ ಹತ್ರ ಬಂದು ಒಂದ್ ಎರಡ್ ಮೂರು ಸತಿ ಹೇಳಿದ್ರು ನಮ್ದು ಈ ಥರ ಪ್ರಾಡಕ್ಟ್ ಇದೆ ಆರ್ಗ್ಯಾನಿಕ್ ಇದೆ ಒಂದು ಒಳ್ಳೆಯ ರಿಸಲ್ಟ್ ಇದೆ ಮಾಡಿ ಅಂತ ಹೇಳಿದ್ರು ನಮಗೆ ಈಗ ತುಂಬ ಜನ ಆ ಥರ ಹೇಳ್ತಿರೋದ್ರಿಂದ ನಾವು ಅವ್ರನ್ನೇನು ಕನ್ಸಿಡರ್ ಮಾಡಲಿಲ್ಲ ನಾವು ಮಾಮೂಲಿ ಒಂದು ವರ್ಷ ಎಲ್ಲರೂ ಹೆಂಗಿತ್ತಲ್ಲ ಹಂಗೆ ನಾವು ಮಾಡಿದ್ವಿ ನಂತರದಲ್ಲಿ ಒಂದು ಎರಡು ಟೈಮ್ ನಾವು ಅವ್ರ ತೋಟಕ್ಕೆ ಹೋಗಿ ನೋಡಿದಾಗ ಅವರು ಬಿ ಅವ್ರ ಪಕ್ಕದಲ್ಲಿರೋಂಥ ತೋಟಕ್ಕೂ ಅವ್ರ ಡಿಫ್ರೆನ್ಸ್ ನೋಡಿದಾಗ ನಾವು ಇದನ್ನು ಉಪಯೋಗಿಸ್ಬೇಕು ಇದ್ರ ಬಗ್ಗೆ ನಾವು ಏನಾದರೂ ನಾವು ಈ ಥರ ಫಸಲು ಅಂದರೆ ಸುಮಾರು ಜನ ಎಲ್ಲ ಈಗ ಎಷ್ಟೋ ದುಡ್ಡು ನೋಡ್ತಾ ಇದಾರೆ ಇಲ್ಲಿ ಇಷ್ಟೆಲ್ಲ ತೋಟ ಇದೆ ನಾವು ಯಾಕೆ ಇನ್ನು ನಮ್ಮ ಅಮೌಂಟೇ ನೋಡಿಲ್ಲಲ್ಲ ನಾವು ಏನಾದರೂ ಮಾಡ್ಬೇಕಲ್ಲ ಅಂತ ಇವ್ರನ್ನ ಕನ್ಸಿಡರ್ ಮಾಡಿದಾಗ ನಂತರದಲ್ಲಿ ಇವ್ರನ್ನ ಜೊತೆ ಬಂದಾಗ ನಾವು ಮುಂಡೆ ರೋಗ ಜಾಸ್ತಿ ಇತ್ತು ನಮ್ಮ ತೋಟದಲ್ಲಿ ಹಿಡಿಮುಂಡೆ ರೋಗ ಫಸ್ಟ್ ನಮಗ್ ದೊಡ್ಡ ಸಮಸ್ಯೆಗೆ ವರ್ಷಕ್ಕೆ ಇಷ್ಟು ಚಿಕ್ಕ ಗಿಡ ಇದ್ರು ಎಂಟರಿಂದ ಹತ್ತು ಹಿಡಿಮುಂಡೆ ರೋಗಕ್ಕೆ ತುತ್ತಾಗ್ತಿತ್ತು ನಮಗ್ ಬೇಕಾಗಿದ್ದ ಗಿಡ ಮೊದ್ಲಾಗಿರೋದ್ರಿಂದ ನಮ್ಗೆ ಹಿಡೀಮಂಡೆಗೆ ಏನ್ ಬೇಕು ಅಂತ ವ್ಯವಸ್ಥೆ ಮಾಡಿದ್ವಿ ಕೇಳಿದ ತಕ್ಷಣ ಫಸ್ಟ್ ಅವರು ಬೇವಿನ ಹಿಂಡೆ ಮತ್ತೆ ಹೊಂಗೆ ಹಿಂಡೆ ಮತ್ತೆ ಹರಳು ಮತ್ತೆ ಈ ತರ ಸಜೆಷನ್ ಕೊಟ್ಟರು ಫಸ್ಟ್ ಅದನ್ನ ಯೂಸ್ ಮಾಡಿದ್ವಿ ಅದ್ರ ರಿಸಲ್ಟ್ ನೋಡಿದ್ವಿ ನಂತರದಲ್ಲಿ ನಮ್ಗೆ ಇವ್ರ ಹತ್ರ ಏನಾದ್ರು ಪರ್ಚೇಸ್ ಮಾಡಿ ನಾವು ಇದ್ರ ಯೂಸ್ ಮಾಡೋಣ ಅಂತ ನೋಡಿದಾಗ ಮತ್ತೆ ಬಾಪ ಬಾಸು ಆ ಥರದ್ರಲ್ಲಿ ಮದ್ದು ಫಸ್ಟ್ ಸಿಂಪಡಣೆ ಮಾಡಿದ್ವಿ ಗೊನೆ ಗಿಡಕ್ಕೆಲ್ಲ ಸಿಂಪಡಣೆ ಮಾಡಿದಾಗ ಅದು ತುಂಬಾ ಒಂದು ಉದ್ರ ಹೋಗ್ಬಿಟ್ಟಿತ್ತು ಗಿಡದಲ್ಲಿ ಅದನ್ನು ತಕ್ಷಣದಲ್ಲಿ ನಂತರದಲ್ಲಿ ಏನು ಗೊನೆ ಇದ್ವಲ್ಲ ಅದಷ್ಟು ಅಂತ ಗೊನೆ ಹಿಡಿತು ಈಗ ನೀವು ಸ್ಪ್ರೇ ಲ್ಯಾಮಿನ್ ಬಾಫು ಸ್ಟಿಕಾನು ಇದನ್ನೇನು ಸ್ಪ್ರೇ ಹಾಕಿ ಕೊಟ್ಟಿದ್ವಿ ನಿಮಗೆ ಸ್ಪ್ರೇ ಮಾಡಿ ಎಷ್ಟು ದಿನಕ್ಕೆ ಅದು ಡ್ರಾಪಿಂಗ್ ಇಲ್ತಿತ್ತು ಅದು ನಮ್ಗೊಂದು ಮೂರರಿಂದ ನಾಲ್ಕು ದಿವಸಕ್ಕೆ ಆಲ್ರೆಡಿ ರಿಸಲ್ಟ್ ತೋರಿಸ್ತಿತ್ತು ಅಂದ್ರೆ ನಮ್ಗೆ ಈಗ ಅಡಿಕೆ ಉದುರ್ತಾ ಇತ್ತು ಸುಮಾರು ಅಡಿಕೆ ಉದರಿರೋದನ್ನ ನಾವು ನೋಡಬೇಕಾಗದೇನೆ ಅದನ್ನ ನಿಮ್ಮ ಸ್ಪ್ರೇ ಮಾಡಿದಾಗ ಒಂದು ಟೂ ತ್ರೀ ತ್ರೀ ಡೇಸ್ ಒಳಗದು ಐಡೆಂಟಿಫೈ ಮಾಡ್ತಿದ್ರಿ ನಾವು ಪ್ರತಿ ದಿವ್ಸನು ತೋಟಕ್ಕೆ ಬರ್ತೀವಿ ಪ್ರತಿ ದಿವಸದಲ್ಲೂ ತೋಟದಲ್ಲಿ ಗಿಡದ ಗಿಡದ ಹಂಗೆ ನಾರ್ಮಲ್ ಆಗಿಡದ ನೋಡಿದಾಗ ಈಗ ಈ ಗಿಡದಲ್ಲಿ ಉದುರಿದ ಗಿಡದಲ್ಲೇ ನಾವು ರಿಸಲ್ಟ್ ನೋಡಿರಂತದ್ದು ಕೆಳಗಡೆ ಇಷ್ಟು ಉದ್ರಿದೆ ಇನ್ ಇದೆ ಅಂತ ನೋಡ್ತಿದ್ವಿ ನಂತರದಲ್ಲಿ ಇನ್ನೆಷ್ಟು ಉಳಿದಿದೆ ಅದ್ರಲ್ಲಿ ಇನ್ನೆಷ್ಟು ಉಳಿದಿದೆ ಅಂತ ನೋಡ್ಕಂಡಾಗ ನಮ್ ರಿಸಲ್ಟ್ ಇದೆ ಇಲ್ಲ ಅಂತ ಗೊತ್ತಾಗ ಮೂರೇ ದಿನಕ್ಕ ಈ ಪ್ರಾಡಕ್ಟ್ ಅನ್ನು ಯೂಸ್ ಮಾಡಿದ ಮೂರ್ ದಿನಕ್ಕೆ ಡ್ರಾಪಿಂಗ್ ಕಂಟ್ರೋಲ್ ಆಗೈತಿ ಡ್ರಾಪಿಂಗ್ ಕಂಟ್ರೋಲ್ ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ಈಗ ಈಗ ಮಾಡಿರೋದು ಮೂರ್ ಟ್ರನ್ಸಿಂಗ್ ಆಗಿದೆ ಟ್ರನ್ಸಿಂಗ್ ಮೂರ್ ಆಗಿದೆ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಎಷ್ಟು ವ್ಯತ್ಯಾಸ ಕಾಣ್ತೈತೆ ಅಂದ್ರೆ ಇಳುವರಿ ಒಳಗಿರ್ಬೋದು ಗಿಡದ ಆರೋಗ್ಯದ ಒಳಗಿರ್ಬೋದು ಹೋದ ವರ್ಷ ನಮ್ದು ಫಸ್ಟ್ ವರ್ಷ ಇಪ್ಪತ್ ಸಾವಿರನೂ ಆಗಿಲ್ಲ ಈ ವರ್ಷ ಹೋದ ವರ್ಷ ನಮ್ದು ಒಂದ್ ಎರಡು ಇಂದ ಎರಡು ಲಕ್ಷ ಆಗಿದೆ ಆಗಿತ್ತು ಮತ್ತೆ ಈ ವರ್ಷದ ಲೆಕ್ಕಾಚಾರ ನೋಡ್ರೆ ಒಂದ್ ನಾಲ್ಕು ಲಕ್ಷದ ಮೇಲೆ ರೀಚ್ ಆಗ್ಬಹುದು ನಾವು ಈ ವರ್ಷಕ್ಕೂ ಒನ್ ಟು ಡಬಲ್ ಡಬಲ್ ಏಳುವರೆ ನಮ್ಗೆ ಸಿಗುತ್ತೆ ವಾತಾವರಣದಾಗ ಇಷ್ಟು ವೈಪರೀತ್ಯ ಇದ್ದು ನೀರ್ ಹೋಗಿ ಹಾ ಹಾ ಹಾದ್ರೂ ಇಷ್ಟಿದೆ ಅಂದ್ರೆ ನಮ್ದು ಒಂದು ನನ್ನ ಅನ್ಸಿಕೆ ನಮ್ಗೆ ನೀರ್ ಒಂದ್ ಮೂರ್ ಲಕ್ಷ ಎರಡರಿಂದ ಮೂರ್ ಲಕ್ಷ ಇದ್ರಲ್ಲಿ ನಾವು ತೆಗಿತಿದ್ವಿ ಅನ್ನೋದೊಂದು ಕಾನ್ಫಿಡೆನ್ಸ್ ಎಷ್ಟು ಮೂರು ಆಗಿದೆ ಆಮೇಲೆ ಬೇವಿನ ಹಿಂಡಿ ಮತ್ತೆ ಹೊಂಗೆ ಹಿಂಡಿ ಆ ತರದ್ದೆಲ್ಲ ನಾವು ಬೇರಿಗೆ ಮೇನ್ ನಾವು ಕೊಟ್ಕೊಂಡಿರೋದ್ರಿಂದ ನಮ್ ಗಿಡಗಳು ಏನಾಗ್ತದೆ ಹಸು ಮೊದ್ಲೆಲ್ಲ ಏನಾಗ್ತದೆ ಜೋಳ ಆಗಿದೆ ಜೋಳ ಆದ ತಕ್ಷಣ ನೀವು ಗೊಬ್ಬರ ಸರ್ಕಾರಿ ಗೊಬ್ಬರ ಹಾಕಿದ ತಕ್ಷಣ ಹಸುರಾಗುತ್ತೆ ಅಂತ ಅನ್ಕೊಂಡ್ ಅನ್ಕೊಂತಿದ್ವಿ ಈಗ ನಾವು ಇಪ್ಪತ್ತು ವರ್ಷದಲ್ಲಿ ಹನ್ನೆರಡು ತಿಂಗಳು ನಮ್ ಗಿಡಗಳು ಹಸಿರಾಗೆ ಕಾಣ್ತಾ ಇದ್ವಿ ಯಾವಾಗಿಂದ ನಾವು ಒಂದ್ ಎರಡು ವರ್ಷದಿಂದ ಏನ್ ಬೇವಿನ ಹಿಂಡಿ ಹೊಂಗೆ ಹಿಂಡಿ ಮತ್ತೆ ಬಾಪು ಮತ್ತೆ ಬಾಬ್ಸು ಬಾಪು ಬಾಸು ಅದೆಲ್ಲ ನಾವು ನಿಮ್ ಏನು ಬಳಸ್ತಾ ಇರೋದ್ರಿಂದ ನಮ್ಗ ರಿಸಲ್ಟ್ ಗಿಡ ಯಾವಾಗ್ಲೂ ಹಸ್ರಾಗೇ ಇರುತ್ತೆ ಆಮೇಲೆ ಹ್ಯಾಡ್ಗಳು ಏನಾಗಿತ್ತು ಅಂದ್ರೆ ಎಲ್ಲ ಮುಗುಲ್ ನೋಡೋತರ ಸ್ಥಿತಿ ಆಗಿತ್ತು ನಾವು ತೋಟದಲ್ಲಿ ಹಿಂಗ ಒಳಗಡೆ ಬಂದ ತಕ್ಷಣ ಎಲ್ಲಾ ಹ್ಯಾಡುಗಳು ಮುಗುಲ್ ನೋಡ್ತಾ ಇತ್ತು ಈಗ ನಮ್ಗ ಗರಿಗಳೆಲ್ಲ ಏನಾಗಿದೆ ಕೆಳಗಡೆ ಬಂದಿದೆ ಅಂದ್ರೆ ಅಗ್ಲಾ ಬಂದೈತಿ ಅಗ್ಲಾ ಬಂದಿದೆ ಹಿಂಗ ಹಿಂಗ್ ಮೇಲ್ಗಡೆ ನಾಲ್ಕರಿ ಇರವು ಅಂತ ನಾಲ್ಕರಿ ಹಿಂಗ್ ಚೂಪುಗಿರವು ಇವಾಗ ವಿಶಾಲ ವಿಶಾಲವಾಗಿ ಬೆಳೆದಿದೆ ಆಮೇಲೆ ನಮ್ಗೆ ಸುಮಾರಷ್ಟು ಈಗ ನಾವು ಮಧ್ಯದಲ್ಲಿ ಅಲ್ಲೆಲ್ಲ ಬಾಳೆ ಏನ್ ಕಚ್ಚಿದ್ವಿ ಅಂದ್ರೆ ನಾವು ಸಜೆಷನ್ ತಗೊಂಡ್ವಿ ಈ ಅಡಿಕೆ ಗಿಡಕ್ಕೆ ನೀರು ನಮ್ಗೆ ಇಷ್ಟ ಆಗ್ತಾ ಇಲ್ಲ ಏನ್ ಮಾಡಬೇಕು ಅಂತ ನಿಮ್ ತೋಟ ಉಳಿಸ್ಬೇಕು ಅಂದ್ರೆ ನೀವು ಒಂದೊಂದು ಅಲ್ಲೆಲ್ಲ ಬಾಳೆ ನೆಟ್ಟರು ಕೂಡ ನಿಮ್ಗೆ ಅದು ನೀರು ಇನ್ಕಮ್ ಆಗುತ್ತೆ ನಿಮ್ ಜೊತೆಗೆ ನೀರಿಂದು ಕಂಟ್ರೋಲ್ ಬರುತ್ತೆ ಅಂತ ಸಜೆಶನ್ ಸಿಕ್ ನಾವು ಎರಡು ವರ್ಷದಿಂದ ಈಗ ಗೌಡರು ಅಂತ ನಮ್ಮ ಪಕ್ಕದವರವ್ರು ಬಟ್ ಅವರು ತೋಟ ನೋಡಿದ ನಂತರದಲ್ಲಿ ನಾವು ಅಂದ್ರೆ ಆದ್ರೂ ಕೂಡಿಲ್ಲ ರಿಸಲ್ಟ್ ಬಂದ ರಿಸಲ್ಟ್ ನೋಡ್ಬಿಟ್ಟೆ ನಾವು ಇದನ್ನ ಯೂಸ್ ಮಾಡ್ತಾ ಇರೋದು ನಮ್ಮದು ಫ್ರೆಂಡ್ಸು ಅಂತ ಹೇಳಿ ನೀವು ಹಾಕಿ ಹಾಕಿ ಅಂದ್ರೂ ಕೂಡ ನಾವು ಆಯ್ತು ಆಯ್ತು ಅಂತ ತಿಳ್ಕೊಂಡ್ ನಮ್ ಕೃಷಿಯ ತದ್ನೆ ಮಾಡಿದ್ವಿ ನಂತರದಲ್ಲಿ ತೋಟಾ ತೋಟ ಬಂದು ನಾವು ನಮ್ಮ ತೋಟ ಅಲ್ಲಿ ಆಗಿದ್ದು ನೋಡಿ ಮಾಡಿದ್ವಿ ಬದಲಾವಣೆ ಬಂದು ನೋಡಿ ಮಾಡಿರತ್ತ ಈಗ ನಮ್ಗೆ ಇದರಲ್ಲಿ ಭೂಮಿ ಇಲ್ಲ ನಾವು ಯಾವಾಗ್ಲೂ ಕಳೆನಾಶಕಗಳನ್ನ ತುಂಬಾ ಸಿಂಪರಣೆ ಮಾಡ್ತಿದ್ವಿ ವರ್ಷದಿಂದ ನಾಲ್ಕರಿಂದ ಐದು ಸರ್ತಿ ಸಿಂಪರಣೆ ಮಾಡ್ತಿದ್ವಿ ಈಗ ಸಜೆಶನ್ ಎಲ್ಲ ನಾವು ತಿಳ್ಕೊಂಡಿರೋದ್ರಿಂದ ನಾವು ಕಳೆನಾಶಕಗಳ ನೋಡ್ರಿ ಮಿಷಿನ್ ಎಲ್ಲ ಎಲ್ಲಾ ಕಡೆ ಕಂಪ್ಲೀಟ್ ಆಗಿ ಎಲ್ಲ ಬಂದ್ ಮಾಡ್ಬಿಟ್ಟಿದ್ವಿ ಒಂದ್ ಸ್ವಲ್ಪ ಹುಲ್ ಮೇಲ್ಗಡೆ ಬರ್ತಾ ಇದೆ ಎಳೆ ಇರ್ತಾನೆ ನಾವು ಕಳೆ ಬಿಡ್ತೀವಿ ಆಮೇಲೆ ನಮ್ಗೆ ಬರೀ ಒಂದೇ ಅಂತ ಅಲ್ಲ ನಮ್ಗೆಲ್ಲಾ ಈ ಕೆರಾನ್ ಕಂಪ್ನಿ ಯೂಸ್ ಮಾಡೋದ್ರಿಂದ ಸಚಿನ್ ಸರ್ ಅಂತ ನಮ್ಗೆ ಈಗ ಒಂದ್ ಮೂರರಿಂದ ನಾಲ್ಕು ನಾಲ್ಕನೇ ಸರ್ತಿ ನಮ್ಮ ತೋಟಕ್ಕೆಲ್ಲ ಭೇಟಿ ಕೊಟ್ಟಿದ್ದಾರೆ ಈಗ ಆಮೇಲೆ ನಮ್ಮ ದಾರಿ ಬದಲಾವಣೆಗಳು ನಾವು ಓಡಾಡೋ ಜಾಗಗಳನ್ನ ಬದಲಾವಣೆ ಮಾಡಿ ಮಾಡಂತ ವ್ಯವಸ್ಥೆ ಈ ತರ ಇರುತ್ತೆ ಕೆಲವಂತ ನಮಗೆ ಒಳ್ಳೆ ಒಳ್ಳೆ ನಮ್ಮ ರೈತರೇ ಆದ್ರೂ ಕೂಡ ನಾವು ಯಾವ ತರ ಇದನ್ನ ಇಟ್ಕೊಂಡ್ರೆ ಬದುಕಿ ಬದುಕಕ್ಕೆ ನಮ್ಗೆ ಏನು ಒಳ್ಳೇದ ಬೇಕೋ ನಮ್ಗೆ ಸಜೆಷನ್ ಒಂದೊಂದೇ ಸಜೆಷನ್ ಕೊಡ್ತಾ ಇದ್ರೆ ನಮ್ಗೆ ತೋಟನೂ ತುಂಬಾ ಇಂಪ್ರೂವ್ಮೆಂಟ್ ಇದೆ ಚೆನ್ನಾಗಿದೆ ನಮಸ್ಕಾರ ನಮಸ್ಕಾರ ಕೆರನ್ ಮಾರ್ಗದರ್ಶನ ಪಡ್ಕೊಡ್ರಿ ಕೇರಳಲ್ಲಿ ಇರ್ತಕ್ಕಂಥ ಎಲ್ಲ ತಂಡದವ್ರು ಏನಿದ್ದಾರೆ ನಿಮಗೆ ಮಾರ್ಗದರ್ಶನ ಮಾಡ್ತಾರೆ ನಿಮಗೆ ಅವರು ಅಲ್ಲಿ ಬೇಕಾದಂಥ ಎಲ್ಲ ಸಹಾಯ ಸಹಕಾರಗಳನ್ನು ಕೊಡ್ತಾರೆ ನೀವು ಇವೆಲ್ಲ ಮಾರ್ಗದರ್ಶನ ನೀವು ಪಡ್ಕೊತೀರಿ ಅಂತ ನಾನು ಅನ್ಕೊಂತೀನಿ ನಮ್ಮ ಈ ಥರ ಚಾನಲ್ ಏನಿದೆ ಇದನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರಿ ನಂತರ ಕಮೆಂಟ್ ಮಾಡಿರಿ ನಂತರ ಶೇರ್ ಮಾಡಿರಿ ಎಲ್ಲರಿಗೂ ಈ ಮಾಹಿತಿ ಮುಟ್ಲಿ ಅಂತ ನಾನು ಅನ್ಕೊತೀನಿ ಧನ್ಯವಾದಗಳು